ಲೇ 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 ಹುಡುಗ, ಕೇಳಿಸ್ಕೊಳ್ಳ ಇಲ್ಲಿ, ಕೇಳಿಸ್ಕೊಳ್ಳೋ ಕೇಳಿಸ್ಕೊಳ್ಳೋ ಲೇ, ಕೇಳಿಸ್ಕೊಳ್ಳಲೇ ಮಾನ್ಗೇಡಿ ನನ್ನ ಮಗಂದೆ, ಕೇಳಿಸ್ಕೊಳ್ಳಲೇ. ಒಳ್ಳೆ ಮಿಂಡ್ಕೊಟ್ಟು ನನ್ನ ಮಗ ಆಡ್ದಂಗೆ ಆಡ್ತೀನಲ್ಲ. ನಮ್ಮ ಮಕ್ಕಳು ಸಾಯ್ತಿರುವಾಗ, ನಮ್ಮ ಜನ ಸಾಯ್ತಿರುವಾಗ, ನಮ್ಮ ಭೂಮಿಗಳು ಕಳ್ಕೊಂತ ಇರುವಾಗ, ಲೇ ನನ್ನ ಕಪ್ ಕೊಪ್ಪಳದಾಗ ನೋಡಿದ್ದೀನಲ್ಲ, ನನ್ನ ಕೊಪ್ಪಳದಾಗ ನೋಡಿದ್ದೀನೋ? ನಾನು ಏನು ಹೇಳ್ತಾ ಇದ್ದೀನಿ ಕೇಳಿಸ್ಕೊ. ತಲ್ಕೆಟ್ಟು ನನ್ನ ಮಗನಂಗೆ ಆಡ್ದಂಗೆ ಆಡಬೇಡ. ಹೋಗ ರೂಲರ್ ಪಿಕ್ಚರ್ ನೋಡ್ಕೊಂಬೋಗೋ, ಒಂದು ಅಂತರ್ಜಾತಿ ವಿವಾಹ ಆತದೆ, ಆ ಹುಡುಗಿನ ನಾಯಿ ಕಟ್ಟಾಕ್ ಕಟ್ಟಾಕ್ಬಿಡ್ತಾರೆ ಕಣ್ಲಿ. ಈ ದೇಶಕ್ಕೆ ಹಕ್ಕು, ಅಧಿಕಾರ, ವೋಟಿಂಗ್ ಪವರು ಕೊಡಿದಂಥ ಅಂಬೇಡ್ಕರ್ನೇ ಸೋಲಿಸ್ಬಿಟ್ಟು ಗುಲಾಮ್ಗಿರಿ ಮಾಡ್ದ ನನ್ನ ಮಗಂದು ಜಾತಿ ಕಂಡ್ಲ ನಮ್ದ್ಲಿ. ಅಂಬೇಡ್ಕರ್ ಓ ಎಷ್ಟು ಹಕ್ಕು ಕೊಡ್ಸಿದ್ರು, ಅವ್ರನ್ನ ಓಟು ಠೇವಣಿ ಇಲ್ದಂಗೆ ಸೋಲ್ಸಿದ್ವಿ ಕಂಡ್ಲ ನಾವು. ಅಂತ ರಕ್ತ ಅದೇ ನೋಡಿ ನಮ್ಮ ಮೈಯಲ್ಲಿ. ಇದನ್ನ ಬದಲಾಗಬೇಕು ಅಂತ ನಾವು ಹೋರಾಟ ಮಾಡಿದ್ಲಿ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಸಾಮಾಜಿಕ ಕ್ರಾಂತಿಕಾರಿ ರಾಜ ರಾಜಶ್ರೀ ಶಾಹು ಛತ್ರಪತಿ ಮಹಾರಾಜ್, ಸಂಪುಟ ಒಂದು ಎರಡು. ಪುಣ್ಯಾತ್ಮಯ್ಯಪ್ಪ, ಈ ಅಪ್ಪ ಈ ದೇಶದಲ್ಲಿ ಮೀಸಲಾತಿ ಅನ್ನೋದನ್ನ ತೋರಿಸದೆ ಹೋಗಿದ್ದಿದ್ರೆ ಎಲ್ಲಿರ್ತಿದ್ವೋ ನಾವು, ಏನಾಗಿರ್ತಿದ್ವೋ ನಾವು. ಪುಣ್ಯಾತ್ಮ ಕಣಪ್ಪ, ನಿನ್ನ ಆತ್ಮ ತಣ್ಣಗಿರ್ಲಿ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗನ, ನಾ ದೇವನಲ್ಲಿ ಸೆರಗೊಡ್ಡಿ ಬೇಡುವೆ. ಲೇ ತೇಜ, ಏನ ಈ ಓದ್ ಪುಸ್ತಕಗಳೆಲ್ಲ ಇಷ್ಟು ಗಲೀಜು ಮಾಡಿಕ್ಕಿದ್ರ, ಏನೋ ಯಾರೋ ಕ್ಲೀನ್. ಲೇ ಬಂದೇನೋ, ಬರ ಬರೋ, ಏನಲ್ಲ ಹಿಂಗ್ ಗಲೀಜು ಮಾಡಿಕ್ಕಿದ್ರೆ ಎಲ್ಲ. ಏನ್ ಬಂದೋ ಏನ್ ಬಂದೋ, ಬಂದೆ ಕಣಣ್ಣ ಬಂದೆ ಕಣಣ್ಣ, ಇವನು ಬಂದ ಅದಾಯ್ತು, ನನ್ನ ಕೆಲಸ ನಾನು ಮಾಡ್ಕೊಂಡ್ರಾಯ್ತು. ನಂಬರು ನಚ್ಚರು ಬರಿದೆ ಕರೆವರು, ನಂಬಲರಿಯರೇ ಲೋಕದ ಮನುಜರು, ನಂಬಿ ಕರೆದಡೆ ಓ ಎನ್ನನೇ ಶಿವನು, ನಂಬದೆ ನಚ್ಚದೆ ಬರಿದೆ ಕರೆವರ ಕೊಂಬ ಮೆಟ್ಟ ಕೂಗೆಂದ ಕೂಡಲ ಸಂಗಮ ದೇವ. ಯಾವ್ದ ಫೋನ್ ಬರ್ತದೆ? ಇವನು ಯಾಕಲ್ಲ ಇಷ್ಟೊತ್ತು ಫೋನ್ ಮಾಡ್ತಾವನೆ? ಏನ್ಲಾಪಿ ಇಷ್ಟೊತ್ತು ಫೋನ್ ಮಾಡ್ಬಿಟ್ಟಿದ್ದಿ, ಏನೋ ಸಮಾಚಾರ? ಹಾ, ಫ್ರೀಡಮ್ ಪಾರ್ಕ ಯಾಕಲ್ಲ? ಏನು ಕಡ್ದು ಕಟ್ಟೆ ಹಾಕಿದ್ದೆ ಅಂತ ಫ್ರೀಡಮ್ ಪಾರ್ಕ್ ಹೋಗಿದ್ದು? ಓ ಸ್ಟ್ರೈಕು ಏನು? ಯಾರು ನಾನು ಬರ್ಬೇಕಿತ್ತ ಅಲ್ಲಿಗೆ? ಯಾಕೋ ಸಾರಿ ಗಂಜಿಗೆ ಸೇರು ಬೆವರು ಸುರಿಸುತ್ತ ಊರೂರು ತಿರುಗೋರು ಯಾರಯ್ಯ, ಈ ನಾಡ ಕಟ್ಟಿದೋರು ನಾವೆಲ್ಲಿಗೋಗಬೇಕು, ಕೂಲಿಯವರು ನಾವು ಕೇಳೋಯ್ಯ. ಏ ಯಾಕೆ ಗೊತ್ತೇರೋ, ನಾನೇನು ಕೂಲಿಗಾಗಿ ಕಾಳು ಯೋಜನೆ ಫಲಾನುಭವಿ ಅನ್ಕೊಂಡಿದ್ದೀರೋ? ಆ ಅಲ್ಲ ಕಣ್ಲ ಹುಡುಗ, ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊ ಇಲ್ಲಿ. ಅದು ಆ ಮೂಡೋದು ಆ ಸಿದ್ದರಾಮಪ್ಪಂದು ಸ್ವಂತ ಕೇಸು, ಪರ್ಸ್ನಲ್ ಕೇಸು, ಮನೆಯದು. ಅದು ಆ ವೈನ್ಗೆ ಅವನ ಹೆಂಡ್ರಿಗೆ ಸಂಬಂಧಪಟ್ಟಿದ್ದು. ಇವು ಎಲ್ಲ ತಗೊಂಡೋಗಿ ಅಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಲಬ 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 ಅಂತ ಬಾಯಿ ಚಚ್ಕೊಳ್ಳೋಕ್ಕೆ ಯಾಕಲ್ಲ ಹೋಗ್ಬೇಕು? ಹ್ಞೂ ಎಷ್ಟು ಕೊಟ್ರು ಟೆಂಪೋದಾಗ? ಟೆಂಪ ಮಾಡಿದ್ರಾ? ನೀನೆಷ್ಟು ಜನ ಕರ್ಕೊಂಡೋಗಿದ್ದೆ? ತಲೆಗೆಷ್ಟು? ಕೂಲಿಗಾಗಿ ಕಾಳು. ಹ್ಞೂ ಏನು ಹಣೆ ಬರಾನಲ್ಲ ನಿಮ್ದು ಲೇ, ಏನು ಹಣೆ ಬರಾನೋ. ಬಲು ಮಜಾ ಆಯಿತು. ಆಮೇಲೆ ಓ ಹ್ಞೂ ದ್ಯಾಮಣ್ಣ ದ್ಯಾಮಣ್ಣ ಬಂದಿದ್ನೋ? ಹಾಂ, ಆಮೇಲೆ ಇನ್ನೇ ಸಮಾಚಾರ ಏನೇನಾಯ್ತಲ್ಲಿ ನೋಡ್ಲಾ ಪಿಲೇ, ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊ. ನಂಬದಕ್ಕೆ ಮುರಾ ಬಟ್ಟೆ ಹಾಕೋದು ಕೂತ್ಕತ್ಕೊಣೋ, ಸರ್ಕಾರ ನಮ್ಮ ದುಡ್ಡು ಕದೀತಾ ಐತೆ, ಯಾವನು ಉಸ್ರೆತ್ತೋನಿಲ್ಲ. ಆ ಸರ್ಕಾರ ನಮ್ಮ ಭೂಮಿಗಳು ಕಿತ್ಕತ್ತೈತೆ, ಯಾವನು ಉಸ್ರೆತ್ತೋನಿಲ್ಲ. ಅದೆಂಥದ್ದು ಕಂಪ್ನಿಗಳಿಗೆ ಕೇವಲ ಚಿಲ್ಲರೆ ಕಾಸ್ಗೆ, ಆರು ಕಾಸ್ಗೆ ಮೂರು ಕಾಸ್ಗೆ ಸಾವಿರಾರು ಎಕರೆ ಜಮೀನು ಕೊಡ್ತಾವ್ರೆ, ಯಾವನು ಕೇಳೋನ್ ಗತಿ ಇಲ್ಲ. ಹಾ ಇನ್ನೇನ್ಲ, ಇಂಡಸ್ಟ್ರಿ ಮಾಡು ಇಂಡಸ್ಟ್ರಿ ಮಾಡು ಅಂತ ಬಿಡ್ಕೋತಾರೆ, ಕಾಸು ಕೊಡ್ತಿಲ್ಲ, ಕೆಲಸ ಇಲ್ಲ. ಲೋ ನಮ್ಮ ಮಕ್ಳು ಸ್ಕೂಲ್ಗೆ ಹೋಗೋ ಮಕ್ಳಿಗೆ ಸ್ಕಾಲರ್ಶಿಪ್ ಕೊಡ್ತಿಲ್ಲ ಕಣೋ, ಫೆಲೋಶಿಪ್ ಕೊಡ್ತಿಲ್ಲ ಕಣೋ, ವಿದೇಶಕ್ಕೆ ಹೋಗಿ ಓದ್ತೀನಿ ಅಂತ ಮಕ್ಕಳದ್ದು ಸ್ಕೀಮ್ ಎಲ್ಲ ಕಿತ್ತಾಕವ್ರ ಕಣೋ, ಕಂಡೀಷನ್ ಮಾಡ್ತಾರೆ ಕಣೋ. ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಬುಡ್ಬುಡಿಕೆ ದಾಸ ಆಗ್ಬಿಟ್ರವ್ರೆ. ಇವತ್ತು ಹೋಗಿ ಅಲ್ಲಿ ಕಾವಲಿಗೆ ನಿಂತ್ಕೊಂಡವ್ರಲ್ಲೋ. ಆ ಆ ಅಪ್ಪನಿಗೆ ಶಕ್ತಿ ಇಲ್ವೇನಪ್ಪ? ಆಯಪ್ಪ ಮುಖ್ಯಮಂತ್ರಿ ಅಲ್ವೇನಪ್ಪ? ಆಯಪ್ಪ ಲಾಯರ್ ಅಲ್ವೇನಪ್ಪ? ತನ್ನ ಕುಟುಂಬ ತನ್ನ ಕಾಪಾಡ್ಕೊಳಕ್ ಗೊತ್ತಿಲ್ವೇನಪ್ಪ? ಮಗ ಎಮ್ ಎಲ್ ಸಿ ಅಲ್ವೇನಪ್ಪ? ಏನು ಕಾಸು ಕಮ್ಮಿ ಅದ ಅವ್ರ ಹತ್ರ? ಸಾವಿರಾರು ರೂಪಾಯಿ ಬಿದ್ದಿಲ್ವೋ, ಕೋಟ್ಯಾಂತರ ರೂಪಾಯಿ ಬಿದ್ದಿಲ್ವೋ, ಮಾಡ್ಕೋತಾರೆ. ಇದೇನು ಸರ್ಕಾರದ ಪ್ರಾಬ್ಲಮ್ಮು? ಇವ್ರಿಗೇನೆಲ್ಲ ಬಂದಿರೋದು? ಹಾಂ, ದಲಿತರಿಗೆ ಭೂಮಿ ಬೇಕು, ವಿದ್ಯೆ ಬೇಕು, ಅಧಿಕಾರ ಬೇಕು, ಇಷ್ಟಕ್ಕೆಲ್ಲ ಹೋರಾಟ ಮಾಡಬೇಕು ಅಂತ ಹೇಳಿಕೊಟ್ಟವರೇ ಇವರು ಕೊಂಡ್ಲ. ಲೇ ಇವರು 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 ಹಚ್ಚಿದ ಹೋರಾಟದ್ದು ಬೆಳಕೈತಲ್ಲೋ, ಅದ್ರಾಗ ನಡೆದವ್ರು ಕಂಡ್ಲ ನಾವೆಲ್ಲ. ಆದ್ರೆ ಇವತ್ತು ಅವರೇ ದಿಕ್ ತಪ್ಪುಟ್ಟು ಹಿಂಗೆ ಹೋಗಿ ಕೂತ್ಕೊಂಡ್ರೆ ಏನ್ಲ ದೇವರು ಶಿವ ಮೆಚ್ತಾನೆ ಅಲ್ಲ. ಆ ಒಂದು ಮಾತಿಲ್ವೇನಲ್ಲ, ಬೇಲಿನೇ ಎದ್ದು ಹೊಲ ಮೇದ್ರೆ ಕಾಪಾಡೋರು ಯಾರು? ಓ ಹೌದು ಕಣಪ್ಪ, ನಾನು ನಿನ್ನ ಸರಿಯಾಗಿ ಹೇಳ್ಬಿಡ್ತೀನಿ ನೋಡು. ಏ ಹ್ಞೂ, ನಿಮ್ಮ ಪಕ್ಷ ನಿಮ್ಮ ಪಕ್ಷ, ಏ ನಿಮ್ಮ ಅಪ್ಪಂದು ಪಕ್ಷ, ನಾನು ನಿನ್ನ ಸರಿಯಾಗಿ ಹೇಳ್ಬಿಡ್ತೀನಿ ನೋಡು, ಬೇಡ ನಾನು ಬಾಯಿ ಕೆಡಿಸ್ಬೇಡ, ಸರಿಗಿಲ್ಲ ನಾನು. ಹ್ಞೂ, ನಿಮ್ಮ ಅಪ್ಪನ ಪಕ್ಷ, ನಿಮ್ಮ ಅಪ್ಪ ಕೇದಾರ ಹಾಕಿದ್ದು, ಸರಿಯಾಗಿ ಹೇಳ್ತೀನಿ ನೋಡು ನಾನು ನಿನ್ನ, ನಿಮ್ಮ ಪಕ್ಷ. ಈ ಏನು ಈ ಈ ದೇಶದಾಗೆ ಒಂದು ಹತ್ತು ರಾಜ್ಯದಾಗೆ ನಿಮ್ಮವ್ರನ್ನ ಒಂದು ಮುಖ್ಯಮಂತ್ರಿ ಮಾಡವ್ರೆ, ಒಂದು ಹತ್ತು ಸಲ ನಿಮ್ಮವ್ರನ್ನ ಪ್ರಧಾನಮಂತ್ರಿ ಮಾಡವ್ರೆ, ಒಂದು ಐದು ಸಲ ನಿಮ್ಮವ್ರನ್ನ ಗೃಹ ಮಂತ್ರಿ ಮಾಡವ್ರೆ, ಉಪಮುಖ್ಯಮಂತ್ರಿ ಮಾಡವ್ರೆ, ಉಪ ಪ್ರಧಾನಿ ಮಾಡವ್ರೆ. ನಿಮ್ಮ ಪಕ್ಷ ಈ ದೇಶದ ಸಂಪತ್ನೆಲ್ಲ ಬಾಚಿ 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 ನಿಮ್ಗೆ ಕೊಟ್ಟವ್ರೆ. ಹಾ ಹ್ಞೂ ಕಣಪ್ಪ, ಹೌದು ಕಣಪ್ಪ, ಹೌದು ಕಣೋ, ಹೌದು ಕಣೋ, ಹೌದು ಕಣೋ, ಹೌದು. ನಿಮ್ಮ ಪಕ್ಷ, ನಿಮ್ಮ ಅಪ್ಪತಿರದ ಪಕ್ಷ, ನಿಮ್ಮಪ್ಪ ಕಟ್ಟಿದ್ದು. ನಾನು ಹಂಗೆ ಕಣೆ ಮಾತಾಡೋದು. ಲೇ ನೋಡ, ಸರಿ ಕೇಳಿದ್ರೆ ಸರಳಕ್ಕಾಗಲ್ವಂತೆ. ಆಮೇಲೆ ನಗ್ನಗ್ತಾ ಹೇಳೋನು ಅಳೋ ಕೇಳ್ತಾನಂತೆ, ಬೈದು ಹೇಳೋನು ಬೊಬ್ಬ ಕೇಳ್ತಾನಂತೆ. ನೀನು ಯಾಕಲ್ಲ ಮಾನ ಮರ್ಯಾದೆ ಬಿಟ್ಟು ಮಾಡೋ ಕೆಲಸ ಬಿಟ್ಟು ಹೋಗಿ ಅಲ್ಲಿ ಕೂತ್ಕೊಂಡು ಜೈ ಜೈ ಅಂತ ಚಪಾಳೆ ಕೊಡೋಕೆ ಹೋಗಿದ್ದಿ ನೀನು? ನಿನಗೇನು ಮಾಡೋಕ್ಕೆ ಕ್ಯಾಮ್ ಇಲ್ವೆಲ್ಲ? ಏನೂ ಮಾಡೋಕ್ಕಿಲ್ಲ ಅಂದ್ರೆ ಬರಲ್ಲ ಇಲ್ಲಿ ಮನೆಗೆ ನೋಡೋ, ಎಷ್ಟೊಂದು ಪುಸ್ತಕ ಓದ್ಕೊಂಡು ಕೂತ್ಕೊಳ್ಳ, ಮಾಡೋಕ್ಕೆ ಕೆಲಸವೇ ಬರಲ್ಲ. ನಮ್ಮ ಫಾರ್ಮ್ ಹೌಸಲ್ಲಿ ದನ ಕಾಯನ, ಕುರಿ ಮೇಯ್ಸನ, ಕೋಳಿ ಮೇಯ್ಸನ, ಆ ಮೊಟ್ಟೆ ಮಾರ್ಕೊಂಡು ಹೊಟ್ಟೆ ಹೊಟ್ಟೆಗೆ ಊಟ ಮಾಡೋಣ. ಯಾಕಲ್ಲ ಇಂಥ ಬದುಕು, ಈ ಬಾಳೆ ಯಾಕಲ್ಲ ಬೇಕು? ಹಾಂ ಹ್ಞೂ ಕಣಪ್ಪ, ಎಲ್ಲ ದೊಡ್ಡವರೇ ಕಣೋ, ನಾನೇನು ಚಿಕ್ಕೋರು ಅಂತ ಹೇಳ್ದೇನೋ? ನಾನು ಹೇಳ್ದೇನೋ ಅವ್ರು ಚಿಕ್ಕೋರು ಅಂತ? ನಮ್ಗೆ ಹೋರಾಟ ದಾರಿ ತೋರಿಸ್ದವ್ರು ಅವರೇ ಅಂತ ಹೇಳ್ತಾ ಇದ್ದೀನಲ್ಲೋ. ಈಗ ಅವ್ರ ದಪ್ ದಾರಿ ತಪ್ಪವ್ರೆ ನಾವು ಮಾತಾಡ್ತಿದ್ದೀವಪ್ಪ, ಏನು ತಪ್ಪು? ನಾನೇನು ಅಗೌರವವಾಗಿ ಮಾತಾಡ್ಲಿಲ್ವಲ್ಲ, ತಪ್ಪಾಗಿ ಮಾತಾಡ್ಲಿಲ್ವಲ್ಲ, ಕೆಟ್ಟ ಮಾತಾಡ್ಲಿಲ್ವಲ್ಲ? ಆಡೋಷ್ಟು ಕೋಪ ಬರ್ತದೆ, ಬೆಂಕಿ ಹತ್ಕತ್ತದೆ. ಮೊನ್ನೆ ಪಾಪ ಲೇ ಕೇಳಿಸ್ಕೊಳ್ಳೋ, ಒಂದು ಹೆಣ್ಮಗ ಕಣ್ಣಾಗ ನೀರು ಹಾಕೊಂಬಿಡ್ತು ಕಣ್ಲೆ, ಗುಳೋ ಅಂತ ಅಳ್ತದೆ. ನಮ್ಮಪ್ಪ ಕಷ್ಟ ಬಿದ್ದು ನಾನು ಓದಿಸ್ತಾ ಸಾ, ಎಷ್ಟು ನೋವು ಪಟ್ಟು ಕೊಡ್ಸಿದ್ರು. ನಾನು ಫಾರಿನ್ಗೆ ಹೋಗಿ ಸ್ಟಡಿ ಮಾಡಲೇಬೇಕು ಅಂತ ಯೂನಿವರ್ಸಿಟಿಗಳಲ್ಲಿ ಅಪ್ಲಿಕೇಶನ್ಗಳು ಹಾಕಿದ್ದೀನಿ, ಸೀಟ್ ಸಿಕ್ಕದೆ ಸರ್ಕಾರ ಸ್ಕೀಮೇ ತೆಗೆದುಬಿಡುತ್ತೆ ಸಾ. ಕಣ್ಣೀರು ಇಲ್ಲೋ ಹೆಣ್ಮಕ್ಳು ಕಣ್ಣೀರು ಹಾಕ್ತವೆ. ಯಾರೂ ಬರಲಿಲ್ವಲ್ಲೋ ಆ ಹೆಣ್ಮಕ್ಳು ಸಹಾಯಕ್ಕೆ. ಹ್ಞೂ ಗಣಪ್ಪ, ತಿರುಗಿ ವಾಪಸ್ ಕೊಟ್ಟರು. ಕಂಡೀಷನ್ ಗೊತ್ತಾ? ಒ ಬಿ ಸಿ ಮಕ್ಕಳಿಗೆ ಸಾವಿರ ಯೂನಿವರ್ಸಿಟಿ ಜಗತ್ನಾಗೆ, ಮೈನಾರಿಟಿ ಮಕ್ಕಳಿಗೆ ಐನೂರು ಯೂನಿವರ್ಸಿಟಿ ಇಡೀ ಇಡೀ ಜಗತ್ತಾಗ ಯಾವ ಐನೂರು ಯೂನಿವರ್ಸಿಟಿ ಬೇಕಾದ್ರೂ ಅವ್ರು ಸೀಟ್ ತಗೋಬೋದು. ಒ ಬಿ ಸಿಗಳಿಗೆ ಸಾವಿರ ಯೂನಿವರ್ಸಿಟಿ. ನಿಮ್ಮ ಜಾತಿ ಓಕೆ, ಎಸ್ ಸಿ ಎಸ್ ಟಿಗಳಿಗೆ ನೂರು ಯೂನಿವರ್ಸಿಟಿಲಿ ಮಾತ್ರ. ಇದು ಯಾವ ಸಾಮಾಜಿಕ ನ್ಯಾಯನಲ್ಲಿ? ಯಾರ ಪರವಾಗಿ ಮಾತಾಡೋಕೆ ಹೋಗಿದ್ರು ನೀವು? ಆ ಲೇ ಲೇ ಚಿತ್ರಾನ್ನ ದಾಸೆಗೆ ಹೋದಾನೆ, ಲೇ ಚಿತ್ರಾನ್ನ ಕೇಳಿಸ್ಕೊ ಇಲ್ಲಿ, ನನಗೆ ಬುದ್ಧಿ ಹೇಳೋಕೆ ಬರ್ಬೇಡ. ನಾವು ಯಾರಿಗೋಸ್ಕರ ಮಾತಾಡ್ತಾ ಇದ್ದೀವಿ? ಮೊನ್ನೆ ಅದೇ ಫ್ರೀಡಮ್ ಪಾರ್ಕಲ್ಲಿ ಒಂದು ಪ್ರತಿಭಟನೆ ಆಯ್ತು ನೋಡ್ಲಿ. ಅವರು ಯಾರೋ ಅಹಿಂದ ಸಂಘಟನೆಗಳು ಒಕ್ಕೂಡ್ದವ್ರು, ಅವ್ರು ಯಾರೋ ವಕೀಲರು ಹರಿರಾಮ್ ಅಂತ ರಮೇಶ್ ಅಂತ ಅವರೆಲ್ಲ ಸೇರ್ಕೊಂಡು ಏನೋ ಮಾಡಿದ್ರು ನೋಡ್ಲಾ. ಏನೋ ಕೇಳಿದ್ರು ಅವರು, ಅವ್ರ ಭಾಷಣ ಕೇಳಿಸ್ಕೊಂಡಿದ್ಯೇನೋ, ಏನೋ ಮಾತಾಡಿದ್ರು ಅವರು. ನಮ್ಮ ಹಕ್ಕು ನಮ್ಮ ಹಕ್ಕು ನಮ್ಮ ಹಕ್ಕು ಅಂತ ಎದೆ ಹೊಡ್ಕೊಂಬಿಟ್ರಲ್ಲೋ. ಏನಾ ಬಿ ಜೆ ಪಿಯವರ ಬಿ ಜೆ ಪಿಯವ್ರ ಕಾಸು ಕೊಟ್ಟು ಮಾಡಿಸಿದ್ರ? ಇವ್ರು ಅಪ್ತಿರ್ ಕೊಟ್ಟಿದ್ರು ಕಣ್ಲಿ. ಇವ್ರು ಇವಾಗ ಸ್ಟ್ರೈಕ್ ಎಲ್ಲ ಮಾಡ್ತಾರಲ್ಲ, ಇಪ್ಪತ್ತೇಳನೇ ತಾರೀಕು ಒಂದು ಮಾಡಿದ್ರು, ಇವತ್ತೆಲ್ಲ ಮಾಡ್ತಾವ್ರೆ, ಮತ್ತು ಊರೂರು ಅಳ್ಕೊಂಡು ಮಾಡ್ತಾರಲ್ಲ, ಯಾರು ಕೊಟ್ರು ಅದು ಕಾಸು? ಬೆವನೀರು ಸುರಿಸಿ ಗುದ್ಲಿ ತಗೊಂಡು ನೆಲ ಅಗದು ಕೂಲಿ ಇಸ್ಕೊಂಬಂದು ಈಗ ಬೀಸಾಕಿ ಅದ್ರಾಗೆ ಜನ ಕರ್ಕೊಂಬಂದು ಮೈಕ್ ಸೆಟ್ ಹಾಕ್ಸಿ ಶಾಮಿಯಾನ ಹಾಕ್ಸಿ ತಮಟೆ ಹೊಡೆದು ಡಂಗನಕ ಡಂಗನಕ ಅಂತ ಡಾನ್ಸ್ ಆಡಿದ್ರಲ್ಲ. ನನಗೆ ನಾನು ಬಾಯಿ ಕೆಡಿಸ್ಬೇಡಲೇ, ನಾನು ಹೇಳ್ತೀನಿ ನೋಡು, ನಾನು ಬಾಯಿ ಕೆಡಿಸ್ಬೇಡ. ಹಾಂ ಲೇ, ಕಾಂಗ್ರೆಸ್ನ ಹತ್ರ ಕಾಸು ಇಸ್ಕೊಂಡು ಜನ ಕರ್ಕೊಂಬಂದು ಮಾಡ್ತಿರೋ ನೀವೇ ಅನ್ವೇಲ್ಲ, ಬಿ ಜೆ ಪಿ ಕಾಸು ಕೊಟ್ಟು ಮಾಡ್ಸಿದ್ರು ಅವ್ರಿಗೆ? ನೋಡಿದ್ಯೋ ಆ ಬಿ ಜೆ ಪಿ ವಿರುದ್ಧ ಇವ್ರು ಹಾಕೋ ಆಕ್ರೋಶಗಳು ನೋಡಿದಿರಲ್ಲ ಯಾವ ಥರ? ಲೇ, ಅವ್ರ ಪ್ರಾಣಕ್ಕೆ ತೊಂದರೆ ಕೊಣು ಅವರಿಂದ, ಬಿ ಜೆ ಪಿಯವರಿಂದ. ಸರ್ಕಾರ ಅವ್ರದಿದ್ರೆ ಅವ್ರನ್ನ ಟೀಕೆ ಮಾಡ್ತಾರೆ, ಇವ್ರದಿದ್ರೆ ಇವ್ರನ್ನ ಟೀಕೆ ಮಾಡ್ತಾರೆ. ಒಳ್ಳೆ ಕೆಲಸ ಇದ್ರೆ ಒಪ್ಕೋತಾರೆ, ಕೆಟ್ಟ ಕೆಲಸ ಯಾವನ್ ಮಾಡಿದ್ರೆ ಕೆಟ್ಟದು ಅಂತ ಹೇಳ್ತಾರೆ. ಅದಕ್ಕೆ ನೀವು ಏ ಕಾಂಗ್ರೆಸ್ನವ್ರ ವಿರುದ್ಧ ಮಾತಾಡ್ತಾನಲ್ಲ ಬಿ ಜೆ ಪಿ ಕಡ್ಲೆ, ಕಾಂಗ್ರೆಸ್ನವ್ರು ಯಾವನ ವಿರುದ್ಧ ನಾನು ಮಾತಾಡಲಿ ಅವ್ನು B J P B J P B J P B J P. ಒಳ್ಳೆ ಕರ್ಮ ಕಣ್ಲೆ ನೀವು. ಲೈ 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 ಲೇ ಹುಡುಗ ಕೇಳಿಸ್ಕೊಳ್ಳ, ಇಲ್ಲಿ ಕೇಳಿಸ್ಕೊಳ್ಳೋ ಕೇಳಿಸ್ಕೊಳ್ಳೋ ಲೇ ಕೇಳಿಸ್ಕೊಳ್ಳಲೇ, ಮಾನ್ಗೇಡಿ ನನ್ನ ಮಗಂದೆ ಕೇಳಿಸ್ಕೊಳ್ಳಲೇ. ಒಳ್ಳೆ ಮಿಂಡುಗುಟ್ಟು ನನ್ನ ಮಗ ಆಡ್ದಂಗೆ ಆಡ್ತೀನಲ್ಲ ನೋಡ್ತಾ. ನಾನು ನಾನು ಬಾಯಿ ಕೆಟ್ಟಕ್ಕೆ ಬೈದಾಕ್ಬಿಡ್ತೀನಿ ಇವಾಗ. ನಾನು ಒಳ್ಳೆಯವ್ರು ಒಳ್ಳೆಯನು, ಕೆಟ್ಟವ್ರು ಕೆಟ್ಟವನು, ಒಳ್ಳೆ ಮಾತು ಒಳ್ಳೆ ಮಾತು, ಕೆಟ್ಟ ಮಾತು ಕೆಟ್ಟ ಮಾತು. ಹೌದ್ಲೇ, ನಾನು ಹಂಗೆ ಮಾತಾಡ್ತೀನಿ. ಮಿಂಡುಗುಟ್ಟು ನನ್ನ ಮಗನೇ ಹಂಗೆ ಬೈತೀನಿ. ನಮ್ಮ ಮಕ್ಕಳು ಸಾಯ್ತಿರುವಾಗ, ನಮ್ಮ ಜನ ಸಾಯ್ತಿರುವಾಗ, ನಮ್ಮ ಭೂಮಿಗಳು ಕಳ್ಕೊಂತಾ ಇರುವಾಗ, ಲೇ ನನ್ನ ಕಪ್ ಕೊಪ್ಪಳದಾಗ ನೋಡಿದ್ಯಲ್ಲ, ನನ್ನ ಕೊಪ್ಪಳದಾಗ ನೋಡಿದ್ಯೇನೋ? ನಮ್ಮ ಜಾತಿ ಹೆಣ್ಮಗಳನ್ನ ಯಾರೋ ಬೇರೆ ಜಾತಿಯಲ್ಲಿ ಮದುವೆ ಆದಂತೆ ದಲಿತರೊಳನ್ನ ಮದುವೆ ಆಗ್ಬಿಟ್ಟು ಬಂದ್ಬಿಟ್ಟವನೆ ನನ್ನ ಮಗ ಅಂತ ಆ ಹುಡುಗಿಗೆ ವಿಸಾಕ್ ಸಾಯಿಸ್ಬಿಟ್ರಲ್ಲೋ. ಆ ರೂರಲ್ ಅಂತ ಒಂದು ಪಿಕ್ಚರ್ ಬಂದಿದೆ ನೋಡ್ದೆನ್ಲ? ನಮ್ಮ ಇವ ಯಾರೋ ಸಂದೇಶ ಕೋಲಾರದವನು ಪಿಕ್ಚರ್ ಮಾಡಿರೋದು ನೋಡಿದ್ಯೇನೋ? ನೋಡಿದ್ಯೇನೋ? ಹೋಗಿ ನೋಡೋ ಲೇ, ಅದು ಸುಳ್ಳಲ್ಲ ಕಣ್ಲ, ನಿಜ, ದಿನ ನಡೀತಾ ಇರೋದು ಕಣೋ. ಲೇ, ದಲಿತರು ಹೆಣ್ಮಕ್ಳು ಮದುವೆ ಆದ್ರು ಅಂತ ದಲಿತರ ಹೆಣ್ಮಕ್ಳಿಗೆ ಆ ಮೇಲ್ಜಾತರು ವಿಷಾಕ್ ಸಾಯಿಸ್ತವ್ರೆ, ಒಡದ್ ಸಾಯಿಸಾಕ್ತವ್ರೆ, ಕತ್ತರ್ಸಾಕ್ತವ್ರೆ. ಹಾ, ಇನ್ನ ಹೆಣ್ಮಕ್ಳು ಮೇಲ್ಜಾತಿಯರಾದ್ರು ಅಂತ ದಲಿತರು ಹುಡುಗರು ಹೋಗಿ ಮದುವೆ ಆಯ್ತು ಅಂತಂದ್ರೆ ಏನೋ ಪ್ರೇಮ ಗೀಮ ಮಾಡ್ಕೊಂಡು ಅವ್ರನ್ನ ಕತ್ತರಿಸ್ ಬಿಸಾಕ್ತವ್ರೆ. ಇದಕ್ಕೆ ಮರ್ಯಾದೆ ಅತ್ಯಂತ ಬೇರೆ ಹೆಸರಿಕ್ತಾರೆ. ದಿನ ನಡೀತದ ಕಣ್ಲೇ. ಬಾರ್ಲಾ ಲೇ, ಈ Karnataka ರಾಜ್ಯ ರಾಜ್ಯ ಜಿಲ್ಲೆ ಜಿಲ್ಲೆ ಸುತ್ತಾಡಕನ ಬರಲ್ಲ. ಎಷ್ಟೋ ಹೋಟ್ಲುಗಳಿಗೆ ಅವ್ರಿಗೆ ಪ್ರವೇಶ ಕೊಡಲ್ಲ, ಎಷ್ಟೋ ತಟ್ಟೆ ಕೊಡಲ್ಲ ಅವ್ರಿಗೆ, ಲೋಟ ಕೊಡಲ್ಲ, ಮನೆ ಒಳಗಡೆ ಸೇರಿಸಲ್ಲ. ಲೇ, ಮನುಷ್ಯರ ಥರನೇ ನೋಡಲ್ವಲ್ಲ ಅವ್ರನ್ನ. ಲೇ, ಈ ದೇಶ ಕಟ್ತಾರ ಕಣ್ಲಾ, ಇತಿಹಾಸ ಹೇಳ್ತದೆ. ಹೋಟ್ಲಿಗೆ ಬಿಡಲ್ಲ ಲೇ.
ಹ್ಞೂ ಕಣ್ಲ ಯಪ್ಪ, ನಾನು ದಲಿತನೋನೆ ನಾನು ದಲಿತರೋನೆ ಅಂದ. ಲೇ, ಯಾರಿಗೆ ಆ ಹಕ್ಕು ಸಿಗಬೇಕಲ್ಲ, ಆ ಹಕ್ಕು ನನಗೆ ಸಿಗುವಾಗ ನಾನು ಅವನೇ ಅಂತಂದ್ಬಿಟ್ರೆ ಅವ್ರದ್ದು ಕಿತ್ಕೊಂಡಂಗೆ ಆಗ್ಲಿಲ್ವಲ್ಲ? ಕಾನೂನು ಪ್ರಕಾರ, ಸಂವಿಧಾನದ ಪ್ರಕಾರ ನೀವು ದಲಿತ ಕೋಟದಲ್ಲಿ ಬರ್ತೀರಲ್ಲ, ಅವ್ರು ಅವ್ರ ಕೋಟ ಅವ್ರು ಕೊಡೋದು ಬೇಡವಲ್ಲ? ತಲ್ಕೆಟ್ ನನ್ನ ಮಗನಂಗೆ ಮಾತಾಡಬೇಡ, ಮಕ್ಕೋಗಿದ್ ಬಿಡ್ತೀನಿ ಇವಾಗ ನಿನಗೆ. ನಾನು ಏನು ಹೇಳ್ತಾ ಇದ್ದೀನಿ ಕೇಳಿಸ್ಕೊ. ತಲ್ಕೆಟ್ ನನ್ನ ಮಗನಂಗೆ ಆಡ್ದಂಗೆ ಆಡಬೇಡ. ಹೋಗ ರೂಲರ್ ಪಿಕ್ಚರ್ ನೋಡ್ಕೊಂಬೋಗೋ, ಒಂದು ಅಂತರ್ಜಾತಿ ವಿವಾಹ ಆತದೆ, ಆ ಹುಡುಗಿನ ನಾಯಿ ಕಟ್ಟಾಕ್ತಂಗೆ ಕಟ್ಟಾಕ್ಬಿಡ್ತಾರೆ ಕಣ್ಲಿ, ಅನ್ನ ಕೊಡಲ್ಲ, ಸರ್ಬಳಿ ತಗೊಂಡು ಕಟ್ಟಾಕ್ಬಿಡ್ತಾರೆ, ಸಾಯ ಬಡಿತಾರೆ ಅವಳಿಗೆ. ಅದು ನೋಡಿದಾಗ ಏನಿಸ್ತದೆ, ಸಮಾಜ ಹಂಗೆ ಕೊಂಡಿರೋದು, ದಿನನಿತ್ಯ ನಡೀತಾ ಐತೆ. ಈ ಅಟ್ರಾಸಿಟಿ ರೇಟ್ ಜಾಸ್ತಿ ಆಯ್ತಲ್ಲ, ಇದ್ರ ವಿರುದ್ಧ ಇವಾಗ ತಗೋರಲ್ಲ ಭಜನೆ ಮಾಡಕ್ಕೆ ಫ್ರೀಡಮ್ ಪಾರ್ಕಲ್ಲಿ, ಅವ್ರು ಮಾತಾಡ್ತಾವ್ರೇನಲ್ಲ ಇವಾಗ? ಮಾತಾಡ್ತಾರೇನು? ನಮ್ಗೆ ಇಪ್ಪತ್ತಾರು ಸಾವಿರ ಕೋಟಿ ಕದ್ಬಿಟ್ರಲ್ಲ, ಮಾತಾಡಿದ್ರೇನೋ? ಮಾತಾಡಲ್ಲ ಲೇ. ನಿನ್ನಂತ ನನ್ನ ಮಕ್ಳ ಹತ್ರ ಮಾತಾಡ್ತೀನಲ್ಲ, ನನ್ನ ಮಕ್ಳು ಲೇ, ಈ ದೇಶಕ್ಕೆ ಹಕ್ಕು, ಅಧಿಕಾರ, ವೋಟಿಂಗ್ ಪವರು ಕೊಡಿದಂಥ ಅಂಬೇಡ್ಕರ್ನೇ ಸೋಲಿಸ್ಬಿಟ್ಟು ಗುಲಾಮ್ಗಿರಿ ಮಾಡ್ದ ನನ್ನ ಮಗಂದು ಜಾತಿ ಕಂಡ್ಲ ನಮ್ದ್ಲೇ. ಇವಾಗ ಬುದ್ಧಿ ಕಲಿ ಅಂದ್ರೆ ಕಲಿತೀವಲ್ಲ, ಆವಾಗಲಿಂದನೂ ಇದೇ ಬಾಳ್ಕಂಡ್ಲೆ. ಎಂಡಕ್ಕೆ, ಬಟ್ಟೆಗೆ, ಸರಾಯಿಗೆ, ಪಂಚೆಗೆ, ಕಾಸ್ಗೆ ಭೂಮಿಗಳು ಮಾರ್ಕೊಂಡವು, ಗುಲಾಮ್ಗಿರಿ ಮಾಡಿದವು, ಜೀತ ಮಾಡಿದವು. ಸ್ವಾಭಿಮಾನದಿಂದ ಬದುಕಲಿ ಅಂತ ನಮ್ಮಪ್ಪ ಅಂಬೇಡ್ಕರ್ರು, ಆ ಆ ಶಾಹು ಮಹಾರಾಜು, ಆಮೇಲೆ ನಾರಾಯಣ ಗುರುಗಳು, ಜ್ಯೋತಿಬಾ ಫುಲೆ, ನಾಲ್ವಡಿ ನಮ್ಮಪ್ಪ ನಾಲ್ವಡಿ ಕೃಷ್ಣರಾಜ ಒಡೆಯವರು ಎಷ್ಟೆಲ್ಲ ಮಾಡಿದ್ರು ನೋಡ. ಒಂದು ಮಾತು ಹೇಳ್ತೀನಿ, ಫೋನ್ ಇಕ್ತೀನಿ ಕೇಳಿಸ್ಕ. ಯಾವರು ಜನರ ಪರವಾಗಿ ಧ್ವನಿ ಎತ್ತಿದ್ರು, ಜನರ ಪರವಾಗಿ ಹೋರಾಟ ಮಾಡಿದ್ರು, ನನ್ನ ಜನ ನನ್ನ ಜನ ನನ್ನ ಜನ ಇವರು ಸಮಾನತೆ ಕೊಡಬೇಕು ಅಂತ ಹೋರಾಟ ಮಾಡಿದ್ರು, ಅವ್ರು ಯಾರನ್ನು ನೆಮ್ಮದಿಯಾಗಿ ಬದುಕಕ್ಕೆ ಬಿಡಲೇ ಇಲ್ಲ ಈ ಸಮಾಜ. ಕೆಟ್ಟ ಸಮಾಜ ಇದು, ಕೆಟ್ಟ ಮನಸ್ಥಿತಿ. ಎಲ್ಲರೂ ಶಾಂತಿಯಿಂದ ಬದುಕ್ರಿ ಅಂದ ಬುದ್ಧ ವಿಷ ಹಾಕ್ಬಿಟ್ರು. ಎಲ್ಲರೂ ಸಮಾನತೆಯಿಂದ ಬದುಕ್ರಿ ಅಂದ ಬಸವಣ್ಣ ಸಾಯ್ಸಾಕ್ಬಿಟ್ರು. ಮನುಷ್ಯರೆಲ್ಲ ಒಂದೇ ಅಂದ್ರು ಅಂಬೇಡ್ಕರ್, ಕೊರ್ಗಿ ಕೊರ್ಗಿ ಸಹಾಯ ಮಾಡಾಕ್ಬಿಟ್ರು. ಆ ಇಷ್ಟೇ ಜಗತ್ತು. ಯಾರು ನಿನ್ನ ಪರವಾಗಿ ಮಾತಾಡ್ತಾರೆ ಅವರು ಬೆನ್ನು ಮೂಳೆ ಮುರಿದಾಕೋ ಕೆಲಸ ಮಾಡೋದೇ ಈ ಸಮಾಜಕ್ಕೆ ಬಂದಿರೋದು. ಅದ್ರಾಗೂ ನಮ್ಗೆ ಅಂಬೇಡ್ಕರ್ ಓ ಎಷ್ಟು ಹಕ್ಕು ಕೊಡ್ಸಿದ್ರು, ಅವ್ರನ್ನ ಓಟು ಠೇವಣಿ ಇಲ್ದಂಗೆ ಸೋಲ್ಸಿದ್ವಿ ಕಣ್ಲ ನಾವು. ಅಂತ ರಕ್ತ ಅದೇ ನೋಡಿ ನಮ್ಮ ಮೈಯಲ್ಲಿ. ಇದನ್ನ ಬದಲಾಗಬೇಕು ಅಂತ ನಾವು ಹೋರಾಟ ಮಾಡೋದ್ಲಿ. ಇವತ್ತೇನು ಮಾಡ್ತಾ ಇದ್ದೀರೋ? ಗೇಟ್ ಕಾಯಕ್ಕೆ ಹೋಗಿದ್ದೀರಲ್ಲೋ, ನಿಮ್ಮ ಮನೆ ಕಾಯಿರೋ, ನಿಮ್ಮ ಮನೆ ಮುಂದೆ ನೀವು ವಾಚ್ಮ್ಯಾನ್ ಆಗಿ ಗೌರವನಾದ್ರೂ ಇರ್ತದೆ. ಯಾಕೆ ಅವ್ರ ಮನೆ ಬಾಗಿಲಿಗೆ ಹೋಗಿ ವಾಚ್ಮ್ಯಾನ್ಗಳಾತಿರಲಿ? ನಿನಗಿನ್ನು ಲೇ ಇನ್ನೂ ಮುಗಿಯೋಕ್ಕಾಗಲ್ಲ, ಇನ್ನು ಮುಗಿದ್ರೆ ನನ್ನ ಮರ್ಯಾದೆ ಹೋಗ್ತದೆ. ಲೇ ಇನ್ನು ನೀನು ಬುದ್ಧಿ ಹೇಳೋಕ್ಕಾಗಲ್ಲ ಲೇ. ಏ ಗುಲಾಮ್ ನನ್ ನೋಡಿ ಹೇಳ್ತೀನಿ ಸರಿಯಾಗಿ. ಹ್ಞೂ ನಿಮ್ಮ ಅಪ್ಪನ ಪಕ್ಷ, ನಿಮ್ಮ ಅಪ್ಪ ಕೇದಾರ ಹಾಕಿದ್ದಾರೆ ಪಕ್ಷ, ಹೋಗಿ ಅಲ್ಲೇ ನೇಣಾಕೊಂಡು ಸತ್ತೋಗ್ರಿ ನನ್ನ ಮಕ್ಕಳ.
ಏ ನೀನು ಉಟ್ಕೊಟ್ಟ ನಾವು, ಏ ಈಗ ಬಾರ ನಿಮ್ಮ ಅವನ್.